ಮಂಡ್ಯಕ್ಕೆ ಬಂದು ಆಲೆ ಮನೆಗೆ ಬಂದು ಒಂದು ಜ್ಯೂಸ್ ಕುಡ್ದಿಲ್ಲ ಅಂದರೆ ಹೇಗೆ ಗುರು? ಬನ್ನಿ ಶುಗರ್ ಕೇನ್ ಜ್ಯೂಸು ಟೇಸ್ಟ್ ಮಾಡೋಣ. ಸಖತ್ತಾಗಿದೆ ಗುರು. ಸರ್ ಏನು ಸರ್ ಇಷ್ಟೊಂದು ಟೇಸ್ಟ್ ಇದೆ ಇದು?
ಚೆನ್ನಾಯ್ತಲ್ಲ ಸರ್?
ಚೆನ್ನಾಗಿದೆ ಸರ್. ಸರ್ ಇದೇ ಇದು ಕಬ್ಬಲ್ಲಿ ಏನಾದರೂ ನಾಟಿ ಕಬ್ಬು ಆ ಥರ ಏನೋ ಬರುತ್ತಾ ಇದು?
ಸರ್ ಏನಿಲ್ಲ, ಮಾಮೂಲಿ ಗೊಬ್ಬರ ಹಾಕಿ ಬೆಳೀತಾರೆ, ಉಪ್ಪು ಹಾಕ್ತಾರೆ.
ಹ್ಞೂ ಸರ್, ಇದು ಈ ಕಬ್ಬಿಗೆ ಮತ್ತು ಬ್ಲ್ಯಾಕ್ ಕಲರ್ ಬರುತ್ತಲ್ಲ ಕಬ್ಬು, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇದು?
ಬ್ಲ್ಯಾಕ್ ಕಲರ್ ಈ ಕಡೆ ಬೆಳೆಯಲ್ಲ ಅದು ಬ್ಲ್ಯಾಕ್ ಕಲರು.
ಹ್ಞೂ ನಮ್ಮ ಮನೆಗಳಲ್ಲಿ ಒಂದು ಸಿಹಿ ತಿಂಡಿನ ಮಾಡಬೇಕಂತ ಹೇಳಿದ್ರೆ ಅದಕ್ಕೆ ಶುಗರ್ ಬೇಕು ಮತ್ತು ಬೆಲ್ಲ ಬೇಕು. ಬೆಲ್ಲನ ಮಾಡಬೇಕಾದ್ರೆ ಶುಗರ್ ಕೇನ್ ಬೇಕು. ಅದೇ ಶುಗರ್ ಕೇನಿಂದ ಒಂದು ಬೆಲ್ಲನ ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಪ್ಪ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ವಿಡಿಯೋನ ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ದಯವಿಟ್ಟು ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಅವರು ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಮಂಡ್ಯ ಡಿಸ್ಟಿಕ್ಕು ಉಳ್ಳೇನಹಳ್ಳಿ ಗ್ರಾಮದಲ್ಲಿದ್ದೀನಿ. ಇವತ್ತು ನಾನು ರಾಜು ಅನ್ನೋವರ ಒಂದು ಆಲೆ ಮನೆಯಲ್ಲಿದ್ದೀನಿ. ಒಂದು ಶುಗರ್ ಕೇನಿಂದ ಒಂದು ಬೆಲ್ಲನ ಯಾವ ರೀತಿ ಪ್ರೋಸೆಸ್ ಮಾಡ್ತಾರೆ ಅಂತ ಅವರು ಸ್ಟೆಪ್ ಬೈ ಸ್ಟೆಪ್ ನಮಗೆ ತಿಳಿಸ್ಕೊಡ್ತಾರೆ. ಒಂದು ಅಟೆಂಪ್ಟ್ಗೆ ನೀವು ಎಷ್ಟು ಟನ್ ಕಬ್ಬು ಹಾಕ್ತೀರಾ ನೀವು?
ಸರ್ 1 ಟನ್ನು 1.5 ಟನ್ನು ಇಳುವರಿ ಇಲ್ಲ ಹೋಗಿದ್ರೆ 1.5 ಟನ್ನು, ಇಳುವರಿ ಇದೆ ಒಂದೇ ಟನ್ ಸಾಕು.
1 ಟನ್ನು ಒಂದು ಅಟೆಂಪ್ಟ್ಗೆ, ಒಂದು ಅಡುಗೆಗೆ 1 ಟನ್ ಹಾಕ್ತೀರಾ?
1 ಟನ್ ಅಷ್ಟೇ.
ಓಕೆ. ಕಬ್ಬನ್ನ ಎಲ್ಲ ಏನು ಮಾಡ್ತಾರೆ ಇಲ್ಲಿ ತೊಗೊಂಡೋಗಿ?
ಇಲ್ಲಿ ಗಾಣ ಇಲ್ಲಿ ಇಲ್ಲ ಐತಲ್ಲ, ಈ ಕಡೆ ಇಲ್ಲಿ ಬನ್ನಿ ತೋರಿಸ್ತೀನಿ.
ಇದು ಗಾಣ ಇದು?
ಹಾಂ, ಇದು ಗಾಣ ಇದು.
ಹಾಂ ಹಾಂ ಓಕೆ, ಸರಿ
ಈ ಕಬ್ಬು ಹೇಳಿದ್ರಲ್ಲ ನೀವು, ಇಲ್ಲಿ ಹಾಕೋದು ಇದು. ಕಬ್ಬನ್ನ ಗಾಣ ಕೊಡೋದು ಇಲ್ಲಿ.
ಸರ್. ಅಲ್ಲಿ ಮೇಲೆ ಕಬ್ಬು ಹಾಕಿದ್ರೆ ಇಲ್ಲಿ ಜ್ಯೂಸ್ ಬರುತ್ತೆ ಇಲ್ಲಿ.
ಜ್ಯೂಸ್ ಹೋಗುತ್ತೆ ಅಲ್ಲಿ, ಬೇವು ಕಬ್ಬು ಹೋಗುತ್ತೆ ಆ ಕಡೆ ಹಸಿರಟ್ಟು ಬೈಲಲ್ಲಿ.
ಓಕೆ ಓಕೆ ಓಕೆ. ಹಾಂ ಸರ್, ಜ್ಯೂಸ್ ಎಲ್ಲ ಇಲ್ಲಿ ಹೋಗ್ತಾ ಇದೆಯಲ್ಲ?
ಹೌದು ಸರ್, ಇಲ್ಲಿ ಹೋಗುತ್ತೆ. ಮಾಮೂಲಿ ತೋರಿಸಿದ್ನಲ್ಲ ಬಂಡ್ಲಿ, ಲಾಸ್ಟ್ ಬಂಡ್ಲಿಗೆ ಹೋಗುತ್ತೆ ಇದು.
ಹಾಂ, ಆ ಬಣ್ಣಿಗೆ ಹೋಗುತ್ತೆ. ಸರಿ ಸರಿ ಸರಿ. ಈಗ ನೆಕ್ಸ್ಟ್ ಪ್ರೋಸೆಸ್ ಏನು ಸರ್ ಇದು? ಕಾಲುವೆಯಲ್ಲಿ ನೀರು ಹೋದಾಗ ಹೋಗ್ತಾ ಇದೆ ಸರ್ ಜ್ಯೂಸು.
ಫುಲ್ ಆಟ ಇರುತ್ತಲ್ಲ, ಆಟ ಇರಲೇಬೇಕು ಜ್ಯೂಸ್ ಹೋಗುತ್ತೆ ಇಲ್ಲಿ.
ಹಾಂ ಹಾಂ, ಡೌನಲ್ಲಿ ಇರುತ್ತಲ್ಲ. ಹ್ಞೂ, ಈ ತೋಟಗಳಲ್ಲಿ ಕಾಲುವೆಯಲ್ಲಿ ನೀರು ಹೋಗ್ತಾ ಇರುತ್ತಲ್ಲ, ಆ ಥರ ಹೋಗ್ತಾ ಇದೆ ನೋಡಿ ಸರ್. ಇದೆಲ್ಲ ಸಿಪ್ಪೆ ಬರ್ತಾ ಇದೆಯಾ?
ಸರ್ ಹೇಳಿದ್ರಲ್ಲ ಕಪ್ಪು ಕೊಟ್ರೆ ಆ ಕಡೆ ಅಲ್ಲಿ ಜ್ಯೂಸ್ ಹೋಗುತ್ತೆ ಹೇಳಿದೆ.
ಹಾಂ, ಓಕೆ
ಈ ಕಡೆ ಸಿಪ್ಪೆ ಹಸಿ ಸಿಪ್ಪೆ ಬೈಲರ್ಗೆ ಹೋಗುತ್ತೆ ಇದು ಡೈರೆಕ್ಟ್ ಇದು.
ಓಕೆ. ಇದು ಹಸಿ ಇರುತ್ತೆ, ಇದು ಹಸಿ ಇಟ್ಟು ಮತ್ತೆ ನೆಕ್ಸ್ಟು ಅಲ್ಲಿ ಬೈಲರ್ಗೆ ಹೋಗುತ್ತೆ, ಅಲ್ಲಿ ಸ್ವಲ್ಪ ಹೀಟ್ ಆಗುತ್ತಲ್ವಾ?
ಹ್ಞೂ ಸರ್, ಬೈಲರ್ಗೆ ಹೋದ್ರೆ ಫುಲ್ ಹೀಟ್ ಆಯ್ತದೆ, ಅದೇ ಹೀಟಾಗಿ ಅದೇ ಒಲೆ ಹೋಗುತ್ತೆ.
ಹಾಂ, ಒಲೆಗೆ.
ಇದು ಕನ್ವೇಯರ್ ಮುಖಾಂತರ ಹೋಗುತ್ತಲ್ವ? ಇದು ಕನ್ವೇಯರ್ ಮುಖಾಂತರ ಬೈಲರ್ಗೆ ಹೋಗುತ್ತೆ.
ಸರ್ ಎಲ್ಲ ಕನ್ವೇರ್ ಮುಖಾಂತರ ಬೈಲರ್ಗೆ ಹೋಗಿ
ಏನು ಸರ್ ಇದು ರೊಟೇಟ್ ಆಗ್ತಿರೋದು? ಇದು ಬೈಲರಾ?
ಸರ್ ಬೈಲರ್ ಇದು
ಓ, ಇದೆಲ್ಲ ಹಸಿದೆಲ್ಲ.
ಇದು ಕನ್ವೇರು.
ಓಕೆ, ಕನ್ವೇಯರ್ ಮುಖಾಂತರ ಈ ಬೈಲರ್ ಬರುತ್ತೆ ಇದ್ರೊಳಗಡೆ.
ಹಾಂ, ಕನ್ವೇರ್ ಮುಖಾಂತರ ಬೈಲರ್ ಒಳಗಡೆ ಬರುತ್ತೆ ಒಳಗಡೆ.
ಇದು ಬೈಲರ್ ಇದು.
ಹಾಂ, ಇದು ಹಸಿರಚ್ಚು ಬೈಲರ್ ಹೇಳಿದ್ನಲ್ಲ, ಬೈಲರ್ ಒಳಗಡೆ ಹೋಗಿ ರೊಟೇಟ್ ಆದರೆ ಅದು ಹೀಟ್ ಆಗುತ್ತೆ, ಪೂರ್ವ ರಚ್ಚೆಲ್ಲ ಡ್ರೈ ಆಗುತ್ತೆ.
ಹಾಂ ಸರಿ,
ಡ್ರೈ ಆಗಿ ಅದೇ ಒಲೆ ಒಳಗಡೆ ಹೋಗುತ್ತೆ.
ಓಕೆ ಓಕೆ. ಫೈನಲ್ ಇಲ್ಲಿ ಬರುತ್ತಾ ಇದು?
ಹಾಂ, ಇಲ್ಲಿ ಫೈನಲ್ ಇಲ್ಲಿ ಗಂಟೆ ಬರುತ್ತೆ.
ಓ ಓ, ಇಲ್ಲಿ ಬೀಳ್ತಾ ಇದೆ ನೋಡಿ,
ಹಾಂ, ಡ್ರೈ ಆಗುತ್ತೆ ಅಲ್ಲಿ ಪೂರ್ತಿ.
ಇಲ್ಲಿ ಡ್ರೈ ಆಗುತ್ತಲ್ವಾ ಸರ್?
ಹಾಂ
ಅಂದರೆ ಈ ಬೈಲರ್ ಬಂದು ಏನು ಎಲೆಕ್ಟ್ರಿಕ್ ಕರೆಂಟ್ ಇದು?
ಹಾಂ, ಎಲ್ಲ ಪೂರ್ತಿ ಕರೆಂಟ್ ಇದೆ.
ಓಕೆ ಓಕೆ, ಇದು ಕರೆಂಟ್ ಇದು. ಓಕೆ, ಇಲ್ಲಿ ಡ್ರೈ ಆಗಿ ಬರ್ತಾ ಇದೆ ಅಲ್ವಾ?
ಹಾಂ ಹಾಂ,
ಇಲ್ಲಿ ಡ್ರೈ ಆಗಿ ಕನ್ವೇರಲ್ಲಿ ಬರ್ತಾ ಇದೆ.
ಮೋಟ್ರುಗಳ ಮುಖಾಂತರ ಕರೆಂಟೇ ಮೋಟ್ರ್ ಮುಖಾಂತರ.
ಹಾಂ ಸರ್ ನೋಡ್ರಿ, ಇಲ್ಲಿ ಡ್ರೈ ಆಗಿದೆಯಲ್ಲ, ಫುಲ್ ಡ್ರೈ ಆಗೋಗಿದೆ ಇದು.
ಡ್ರೈಯರ್ ಒಳಗಡೆ ಬಂದು ಡ್ರೈ ಆಯ್ತದೆ ಅಂತ ಹೇಳಿದ್ನಲ್ಲ, ಅದು ಡ್ರೈ ಆಗಿ ಇಲ್ಲಿ ಬರುತ್ತೆ ಈ ಕನ್ವೇರ್ಗೆ.
ಹಾಂ, ಇಲ್ಲಿ ಬರ್ತಾ ಇದೆ,
ಹಾಂ, ಈ ಕನ್ವೇರಲ್ಲಿ ಬಂದು ಎಲ್ಲ ಪೂರ್ತಿ ಡ್ರೈ ಆಗಿರ್ತದೆ ಇದು, ಫುಲ್ ಡ್ರೈ ಆಗಿರ್ತದೆ ಇದು.
ಇಲ್ಲಿ ಫುಲ್ ಡ್ರೈ ಆಗಿದೆಯಾ ಈಗ? ಹಾಂ,
ಡ್ರೈ ಆಗಿ ಅದೇ ಒಲೆ ಒಳಗಡೆ ಹೋಗುತ್ತೆ.
ಈ ಒಲೆ ಒಳಗಡೆ ಹೋಗ್ತಾ ಇದೆಯಾ?
ಯಾರು ಕೈ ಮುಖಾಂತರ ಏನು ತೊಳಂಗಿಲ್ಲ, ಮಿಷಿನರಿ ಒಳಗಡೆ ಎಲ್ಲ ಅದೇ ಹೋಗುತ್ತೆ.
ಹಾಂ, ಎಲ್ಲ ಕನ್ವೇರ್ ಮುಖಾಂತರ, ಕನ್ವೇರ್ ಸಿಸ್ಟಮ್.
ಎಲ್ಲ ಕನ್ವೇರು ಮಿಷಿನ್ ಮುಖಾಂತರ ಒಳಗಡೆ ಹೋಗುತ್ತೆ
ಇಲ್ಲಿ ಬೀಳೋದೆಲ್ಲ ಇಲ್ಲಿ ಈ ಒಲೆಗೆ ಹೋಗುತ್ತಲ್ವಾ? ಇದು ಒಲೆ.
ಸರ್ ಒಳಗಡೆ. ಹಾಂ, ಒಲೆಗೆ ಮಾಮೂಲಿ
ಏನು ಸರ್ ಹಿಂಗೆ ಉರಿತಾ ಇದೆ? ಈ ಕಸ ಇದೆಯಲ್ಲ, ಹಾಂ,
ಇಲ್ಲಿ ಬೀಳ್ತಾರ ಡ್ರೈ ರಚ್ಚು ಒಳಗಡೆ ಹೋಗಿ ಅದು ಬೆಂಕಿಯಾಗಿ ಫ್ಯಾನ್ ಮುಖಾಂತರ ಬೈಲರ್ ಬಂದು ಅದು ಡ್ರೈ ಆಗುತ್ತೆ.
ಡೆಂಟೆಂಟ್ಗೆ ಹೋಗುತ್ತೆ. ಹಾಂ, ಓ ಸರಿ, ಇದು ಬೇರೆ ಮೋಟ್ರ್ಗಳು ರೊಟೇಟ್ ಮಾಡೋಕ್ಕಷ್ಟೇ ಇರೋದು ಇದು, ರೊಟೇಟ್ ಮಾಡೋಕ್ಕಷ್ಟೇ.
ಹಾಂ, ಬರೀ ರೊಟೇಟ್ ಮಾಡೋಕ್ಕೆ.
ಅಂದರೆ ಈ ಬೆಂಕಿನೇ ಇದ್ರೊಳಗಡೆ ಬರ್ತಾ ಇದೆ.
ಹಾಂ, ಆ ಬೆಂಕಿನೇ ಆ ಬೈಲರ್ ಒಳಗಡೆ ಬರುತ್ತೆ ಸರ್. ಅದು ಹೇಳ್ದಲ್ಲ ಅಲ್ಲಿ ಬತ್ತೈತಲ್ಲ ಜ್ಯೂಸು, ಈ ಫಸ್ಟ್ ಬಾಂಡ್ಲಿಗೆ ಇಲ್ಲಿ ಬರೋದು, ಅಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ಬರೋದು.
ಹಾಂ, ಈ ಬಂಡ್ಲಿಗೆ ಬರುತ್ತಾ?
ಹಾಂ, ಈ ಬಾಂಡ್ಲಿಗೆ ಡೈರೆಕ್ಟ್ ಬರೋದು.
ಓಕೆ.
ಇದು ಪೂರ್ತಿ ಆಗಂಟೆ ಇಲ್ಲೇ ಇರುತ್ತೆ.
ಹಾಂ
ಅದು ಪ್ರೊಸೆಸಿಂಗ್ ಮುಂದ್ಗಡೆ ಒಂದು ಅಡುಗೆ ಮುಗಿತೈತೆ ಅನ್ನೋಂಗೆ ಇಲ್ಲಿಂದ ಇಲ್ಲಿ ಪಲ್ಟಿ ಮಾಡ್ತಾರೆ.
ಹಾಂ, ಓಕೆ ಓಕೆ, ಸೆಕೆಂಡ್ ಸ್ಟೇಜ್ಗೆ ಹೋಗುತ್ತೆ.
ಆ ಸೆಕೆಂಡ್ ಸ್ಟೇಜ್ ಬರುತ್ತೆ.
ಹಾಂ
ಸೆಕೆಂಡ್ ಸ್ಟೇಜ್ ಆದಮೇಲೆ ಮಾಮೂಲಿ ಹಂಗೆ ಅದು ಬೆಂದಾದ್ಮೇಲೆ ಅಡುಗೆ ಬಂದಂಗೆ ತಿರ್ಗಾ ಇದು ಇನ್ನೂ ಸೆಕೆಂಡ್ ಸ್ಟೇಜ್ಗೆ ಹೋಗುತ್ತೆ.
ಹಾಂ, ಸರಿ ಸರಿ, ಥರ್ಡ್ ಸ್ಟೇಜ್ಗೆ ಹೋಗುತ್ತೆ.
ಹಾಂ, ಆ ಥರನೇ ಸರ್ ಇದಷ್ಟೇ.
ಹಾಂ, ಓಕೆ ಓಕೆ. ಅಂದರೆ ಇಲ್ಲಿ ಜ್ಯೂಸ್ ಬರ್ತಾ ಇದೆ, ಈ ಜ್ಯೂಸು ಫಸ್ಟ್ ಸ್ಟೇಜಿಗೆ ಬರುತ್ತೆ.
ಆಮೇಲೆ ಹಾಂ,
ಫಸ್ಟ್ ಸ್ಟೇಜಲ್ಲಿ ಒಂದು 100%ಗೆ ಒಂದು 30% ಕುದಿಯುತ್ತಾ?
ಇಲ್ಲಿ ಜ್ಯೂಸ್ ಇಲ್ಲಿ ಬಂದು ಸರ್ ಇಲ್ಲಿಗೆ ಫಸ್ಟ್ ಸ್ಟೇಜ್ ಎತ್ಕೊಂಡು ಇಲ್ಲಿಗೆ ಅದನ್ನು ಗಲೀಜೆಲ್ಲ ಫಿಲ್ಟ್ರ್ ಮಾಡ್ತಾರೆ ಒಂದು ಸಲ.
ಹಾಂ, ಓಕೆ, ಸರಿ ಸರಿ ಸರಿ.
ಅದು ಮೇಲ್ಗಡೆ ಗಲೀಜಿರುತ್ತಲ್ಲ ಅದು ಫಿಲ್ಟ್ರ್ ಮಾಡ್ತಾರೆ ಒಂದು ಸಲ ಅಷ್ಟೇ.
ಹ್ಞೂ ಹ್ಞೂ,
ಮಾಡಿಬಿಟ್ಟು ಮಾಮೂಲಿ ಸೆಕೆಂಡ್ ಸ್ಟೇಜು, ಥರ್ಡ್ ಸ್ಟೇಜು, ಆಮೇಲೆ ಫಸ್ಟ್ ಫೈನಲ್ ಲಾಸ್ಟ್ ಆ ಕಡೆ ಫಸ್ಟು.
ಹಾಂ ಹಾಂ, ಅಂದರೆ ಫೈನಲ್ ಅದೇ ಥರ್ಡ್ ಸ್ಟೇಜು. ಓಕೆ ಓಕೆ, ಇದು ಲೇ.
ಇದು ಮೇಲ್ಗಡೆ ಇರುತ್ತಲ್ಲ ಮಲ್ಟಿ ವೇಸ್ಟೇಜ್ ಬರುತ್ತಲ್ಲ, ಇದು ಫಸ್ಟ್ ಸ್ಟೇಜಲ್ಲಿ ಕ್ಲೀನ್ ಮಾಡೋದು.
ಹಾಂ, ಸರಿ ಸರಿ ಸರಿ, ಫಸ್ಟ್ ಸ್ಟೇಜ್.
ಇದು ಏನಂದರೆ ಮೇಲ್ಗಡೆ ಬಂದಿರ್ತದೆ ಹಾಲು ಬತ್ತಾ ಬತ್ತಾ ನೊರೆ ಬರ್ತದಲ್ಲ, ಅದು ಫಸ್ಟ್ ಸ್ಟೇಜಲ್ಲೇ ಒಂದು ಸಲ ಕ್ಲೀನ್ ಮಾಡ್ಕೊತಾನೆ.
ಹಾಂ ಹಾಂ
ತಿರ್ಗಿ ಆಮೇಲೆ ಥರ್ಡ್ ಸ್ಟೇಜ್ ಹೊಡ್ಕೊಂಡು ಇಲ್ಲಿ ಮಾಮೂಲಿ ಫಿಲ್ಟ್ರ್ ಮಾಡ್ತಾರೆ.
ಹಾಂ, ಓಕೆ ಸರ್. ಸರ್ ಅದೇ ಇದು ಏನಕ್ಕೆ ಇದು ಇದು ಹೆಂಗೆ ಬರುತ್ತೆ ಇದು ಬ್ಲ್ಯಾಕ್ ಬ್ಲ್ಯಾಕ್ ಅದು ಕೊಬ್ಬ ಮೇಲೆ ಇರುತ್ತಲ್ಲ ಬ್ಲ್ಯಾಕ್ ಅದಾ?
ಅದು ಕಬ್ಬುಂದು ಸರ್,
ಕಬ್ಬಿನ ಮೇಲ್ಗಡೆ ಎಲ್ಲ ಸಿಪ್ಪೆಯಲ್ಲಿ ಇರುತ್ತಲ್ಲ ಬ್ಲ್ಯಾಕು, ಅದೇ ಇದು ಬರೋದು ವೇಸ್ಟೇಜು.
ಹಾಂ, ಸರಿ ಸರಿ ಸರಿ.
ಕಬ್ಬನ್ ಸಿಪ್ಪೆ ಮತ್ತು ಇದಾಗಿರ್ತದೆ, ಕಬ್ಬು ಒಣಗೋಗಿದಂಗೆ
ಹಾಂ
ಕಬ್ಬಿನ ಸಿಪ್ಪೆ, ಕಬ್ಬಿನ ಕಲರ್ ಏನೇ ಕಬ್ಬಿನ ಇದ್ದು ಬರೋದು ಇಷ್ಟೇ.
ಇದಾಗಿರ್ತದಲ್ಲ
ಹಾಂ, ಸರಿ ಸರಿ ಸರ್.
ಕಬ್ಬಿನ ಬಿಟ್ಟರೆ ಏನು ಬರಲ್ಲ ಇದು.
ಮತ್ತೆ ಇದನ್ನೇನು ಮಾಡ್ತೀರಾ ನೆಕ್ಸ್ಟ್ ಏನಾದರೂ ತೋಟಕ್ಕೆ?
ಇದು ವೇಸ್ಟೇಜ್ ಇದು.
ಸರ್. ಇದು ಗೊಬ್ಬರಕ್ಕೆ ಹಾಕತ್ತೀವಿ, ಇಲ್ಲಾಂದರೆ ಹಂದಿ ಸಾಕಿರ್ತಾರಲ್ಲ, ಅವ್ರು ತಗೊಂಡು ಹೋಯ್ತಾರೆ.
ಹಾಂ.
ಹಂದಿಗೆ ಫುಡ್ ಆಗುತ್ತೆ ಇದು.
ಓ, ಹಂದಿಗೆ ಇದು ಹಂದಿ ತಿನ್ನುತ್ತಲ್ಲ ಇದು?
ಹಂದಿಗೆ ಫುಡ್ ಆಗುತ್ತೆ, ಇಲ್ಲಾಂದರೆ ನಾವೇ ಗೊಬ್ಬರಕ್ಕೆ ಹಾಕ್ತೀವಿ. ಹಂದಿ ತಿನ್ನುತ್ತೆ ಸರ್,
ಓ ಸರಿ ಸರಿ. ಎಲ್ಲ ಎಲ್ಲ ಏನು ವೇಸ್ಟ್ ಇಲ್ಲ ಸರ್, ಎಲ್ಲ ಯೂಸಸ್ಸೇ.
ಏನು ವೇಸ್ಟ್ ಇಲ್ಲ ಸರ್, ಎಲ್ಲ ಯೂಸಸ್. ಇಲ್ಲಾಂದರೆ ಮನೆಗೆ ಗದ್ದೆಗೆ ಗೊಬ್ಬರ ಆಯ್ತದೆ, ಇಲ್ಲಾಂದರೆ ಹಂದಿ ಸಾಕಿರ್ತಾರಲ್ಲ ಅವ್ರು ಬಂದು ತಗೊಂಡೋಗ್ತಾರೆ.
ಹಾಂ, ಸಾಕಾಣಿಕೆ ಅವರು ತೊಗೊಂಡೋಗ್ತಾರೆ.
ಹಾಂ
ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಫಸ್ಟ್ ಸ್ಟೇಜು.
ಹಾಂ, ಫಸ್ಟೇ ಸರ್ ಅದು.
ಇದು ಫಸ್ಟ್ ಸ್ಟೇಜು. ಫಸ್ಟ್ ಸ್ಟೇಜಲ್ಲಿ ಏನು ಕೊಬ್ಬಿನ ಮೇಲೆ ಒಂದು ಬ್ಲ್ಯಾಕ್ ಬ್ಲ್ಯಾಕ್ ಕಂಟೆಂಟ್ ಇರುತ್ತಲ್ಲ, ಆ ಕಂಟೆಂಟ್ ಎಲ್ಲ ಈಗ ರಿಮೂವ್ ಆಗ್ತಾಯಿದೆ ನೋಡಿ. ಮೇಲೆ ಫುಲ್ಲು ಆ ಒಂದು ಜ್ಯೂಸ್ ಮೇಲೆ ಫುಲ್ಲು ಲೇಯರ್ಗಳ ಮೇಲೆ ಬಂದ್ಬಿಟ್ಟಿರುತ್ತೆ ಅದು.
ಹೌದೌದು
ಫಸ್ಟ್ ಲೇಯರ್ ಇವಾಗ ರಿಮೂವ್ ಮಾಡ್ತಾ ಇದ್ದಾರೆ. ಫಸ್ಟ್ ಸ್ಟೇಜು ಜ್ಯೂಸ್ಗೆ ಇದು ಕಂಟೈನರ್ ಎಷ್ಟು ದೊಡ್ಡದಿದೆ ಸರ್? ಇದು
ಸರ್, 6 ಅಡಿ ಬರುತ್ತೆ ಲೆಂತ್, 6 ಅಡಿ ಬರುತ್ತೆ.
ಲೆಂತ್ 6 ಅಡಿ ಬರುತ್ತೆ. ಹಾಂ, ಡೆಪ್ತು
ಕೆಳಗಡೆ ಒಂದು 2.5 ಅಡಿ ಬರ್ತದೆ, 2.5 2.5 3 ಅಡಿ
2.5 ಅಡಿ. ಇದು ಟೋಟಲ್ ಇದು ಎಷ್ಟು ಟನ್ ಇದೆ ಜ್ಯೂಸ್ ಇದು? ಅಂದರೆ ಎಷ್ಟು ಟನ್ ಕಬ್ಬಿನ ಜ್ಯೂಸ್ ಇದು?
ಸರ್. 1.5 ಟನ್ ಜ್ಯೂಸ್ ಐತೆ ಇಲ್ಲಿ.
1.5 ಟನ್ ಕಬ್ಬಿನ ಜ್ಯೂಸ್ ಇದೆ ಇಲ್ಲಿ
ಹಾಂ, 1.5 ಟನ್ ಜ್ಯೂಸ್ ಐತೆ.
ಗುರು. ಇದು ಇವಾಗ ನೀವೇನು ನೋಡ್ತಾ ಇದ್ದೀರಾ, ಈ ಕಂಟೈನರಲ್ಲಿ 1.5 ಟನ್ ಕಬ್ಬಿನ ಜ್ಯೂಸ್ ಇದೆ ಗುರು ಇಲ್ಲಿ. ಓ ಓಕೆ ಸರ್. ಅಂದರೆ ಫೈನಲ್ ಸ್ಟೇಜಿಗೆ ಬರೋವರೆಗೂ ಅಂದರೆ ಎಷ್ಟು ಕೆಜಿ ಬರುತ್ತೆ ಸರ್ ಪಾಕ?
1 ಟನ್ನಲ್ಲಿ ಒಂದೇ ಕ್ವಿಂಟಲ್ ಆಗೋದು. 1 ಟನ್ ಕಬ್ಬಲ್ಲಿ ಒಂದೇ ಕ್ವಿಂಟಲ್ ಬೆಲ್ಲ ಸಿಗೋದಷ್ಟೇ.
ಹೌದಾ?
1 ಟನ್ ಕಬ್ಬಲ್ಲಿ ಒಂದೇ ಕ್ವಿಂಟಲ್ ಬೆಲ್ಲ ಆಗೋದು.
ಒಂದೇ ಕ್ವಿಂಟಲ್.
900 kgs ಎಲ್ಲ ಆವಿಯಾಗಿ ಹೋಗ್ಬಿಡುತ್ತೆ ಅದು.
ಅದುವೇ ಸರ್,
ಹಾಂ
ಗಟ್ಟಿ ಮಾತ್ರ ಸ್ವೀಟ್ ಅಂಶ ಮಾತ್ರ ಅಲ್ಲಿ ಉಳ್ಕೊಳ್ಳುತ್ತೆ.
ಇಳುವರಿ ಇದ್ದರೆ ಬರ್ತದೆ.
ಹಾಂ,
ನೀರು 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 ಥರ ಅಂಶ ಎಲ್ಲ ಆವಿಯಾಗಿ ಹೋಗುತ್ತೆ ಅದು.
ಅವೇ ಆಗೋಗುತ್ತೆ.
ಬೇಯ್ತಾ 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 100 ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಬೇಯುತ್ತೆ ಅದು.
ಹ್ಞೂ ಹಾಂ, ಓಕೆ ಓಕೆ ಸರ್.
ಆಗ ಆವಿಯಾಗಿ ಹೋಗ್ಬಿಡುತ್ತೆ ಅದು ನೀರು.
ಇದು ಫಸ್ಟ್ ಸ್ಟೇಜಿಂದ ಸೆಕೆಂಡ್ ಸ್ಟೇಜಿಗೆ ಬರ್ತಾ ಇದೆಯಲ್ಲ ಈಗ?
ಹೌದೌದು, ಇಲ್ಲೇ ಇಲ್ಲೇ ಎಲ್ಲ ಮೇಲೆ ಕ್ಲಿಯರ್ ಆಗೋದು, ಕ್ಲೀನ್ ಆಗೋದು ಇಲ್ಲೇ.
ಫಸ್ಟ್ ಸ್ಟೇಜಿಂದ ಸೆಕೆಂಡ್ ಸ್ಟೇಜು, ಅದೇ ಮಡ್ಡಿ ಫಿಲ್ಟ್ರ್ ಮಾಡಬೇಕು ಅಂದ್ರಲ್ಲ, ಪೂರ್ತಿ ಫಿಲ್ಟ್ರು ಇಲ್ಲೇ ಮಾಡೋದೀಗ
ಹಾಂ ಹಾಂ ಸರ್. ಹಾಂ ಹಾಂ, ಓಕೆ ಸರ್. ಓಕೆ ಸರ್, ಬೇರೆ ಆಲೆ ಮನೆಗಳೆಲ್ಲ ಈ ಥರ ಫಿಲ್ಟ್ರನ್ನೆಲ್ಲ ಯೂಸ್ ಮಾಡಲ್ಲ, ನೀವು ಯೂಸ್ ಮಾಡ್ತಾಯಿದ್ದೀರಾ, ಏನು ಸರ್ ವಿಶೇಷ ಇದಾದ್ರು?
ಸರ್. ಇಲ್ಲಿ ಮಾಮೂಲಿ ಕೊರಿಯರ್ ಹೇಳಿದ್ನಲ್ಲ, ಕೊರಿಯರ್ಗೆಲ್ಲ ಬೆಲ್ಲ ಹೋಗುತ್ತಲ್ಲ ಇಲ್ಲಿ, ಅವ್ರಿಗೆ ಕಡ್ಡಿ ಕಸ ಕಲ್ಲು ಏನು ಇರಬಾರ್ದು.
ಹಾಂ
ಆಮೇಲೆ ಕಂಪ್ನಿಗೆ ಹೋಯ್ತದಲ್ಲ ಚಾಕ್ಲೇಟ್ ಕೇಳಿದ್ನಲ್ಲ ಬೆಲ್ಲ, ಅಲ್ಲಿ ಕಡ್ಡಿ ಕಸ ತಂತಿ ಏನು ಹೋಗ್ಬಾರ್ದು.
ಮಕ್ಕಳೆಲ್ಲ ತಿಂತಾರೆ, ಅದಕ್ಕೋಸ್ಕರ.
ಹಂಗಾಗಿ ಮಕ್ಕಳು ಚಾಕ್ಲೇಟೆಲ್ಲ ಮಾಮೂಲಿ ಚಾಕ್ಲೇಟ್ ಫ್ಯಾಕ್ಟ್ರಿಗೆ ಹೋಗೋದು, ಚಾಕ್ಲೇಟಲ್ಲಿ ಕಡ್ಡಿ ಕಸ ಏನಿರಬಾರ್ದು ಅಂತ ಇಲ್ಲಿ ಆ ಥರ ಜಾಲರಿ ಮಾಡಿಸಿದ್ದೀವಿ ಸರ್, ಡಬಲ್ ಜಾಲರಿ ಮಾಡಿಸಿದ್ದೀವಿ.
ಓಕೆ ಓಕೆ. ಫಿಲ್ಟ್ರ್ ಮಾಡೋ ಸ್ಟೇಜು ಸರ್ ಇದು ಹಾಗಾದರೆ?
ಹಾಂ, ಅಲ್ಲಿ ಜ್ಯೂಸ್ ಬಂದು ಇಲ್ಲಿ ಹೊಡ್ಕೊಂಡು ಇಲ್ಲಿ ಫಿಲ್ಟ್ರ್ ಮಾಡೋದ್ಮೇಲೆ ಈ ಸ್ಟೇಜ್ ಇದೆ.
ಹಾಂ, ಏನು ಸರ್ ಹಿಂಗೆ ಕುದೀತಾ ಇದೆ, ಫುಲ್ಲು ಕುದೀತಾ ಇದೆ ಸರ್ ಇದು.
ಇದು
ಸರ್ ಇದು ಸೆಕೆಂಡ್ ಸ್ಟೇಜಾ? ಇದು ಸೆಕೆಂಡ್ ಸ್ಟೇಜಲ್ಲಿ ಮಡ್ಡಿ ಕ್ಲೀನ್ ಮಾಡ್ತಾಯಿದ್ದೀರಾ?
ಹೌದೌದು, ಸೆಕೆಂಡ್ ಸ್ಟೇಜ್ ಫುಲ್ ಕ್ಲೀನ್ ಮಾಡ್ತಾರೆ. ಅದೇ ಕಬ್ಬಿನ ಸಿಪ್ಪೆ ಎಲ್ಲ ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಅದೆಲ್ಲ ಇಲ್ಲಿ ಬೇಯ್ತಾ ಬೇಯ್ತಾ ಬಂದ್ಬಿಡುತ್ತೆ ಮೇಲ್ಗಡೆ.
ಹಾಂ ಸರ್.
ಇದನ್ನ ಎತ್ತಿ ಕಡೆ
ಫಸ್ಟ್ ಸ್ಟೇಜಲ್ಲೂ ಮಾಡ್ತೀರಾ ಮತ್ತು ಸೆಕೆಂಡ್ ಸ್ಟೇಜಲ್ಲೂ ಮಾಡ್ತೀರಾ?
ಸೆಕೆಂಡ್ ಸ್ಟೇಜಲ್ಲೂ ಮಾಡ್ಬೋದು, ಈಸಿ ಆಗುತ್ತೆ ಸ್ವಲ್ಪ.
ಅಲ್ಲಿ ಜಾಸ್ತಿ ಇದಿರ್ತದೆ ಇದು ಮಾಡ್ತಾರೆ ಸರ್, ಅಲ್ಲಿ ಕಪ್ಪು ಮಡ್ಡಿ ಇರ್ತದಲ್ಲ ಅದು ಕ್ಲೀನ್ ಮಾಡ್ತಾರೆ.
ಹಾಂ ಸರ್. ಹಾಂ ಹಾಂ,
ಇಲ್ಲಿ ಲಾಸ್ಟ್ ಪ್ರೊಸೆಸ್, ಇಲ್ಲಿ ಪೂರ್ತಿ ಗಲೀಜು ಏನೈತೆ ಇಲ್ಲೆಲ್ಲ ಫಿಲ್ಟ್ರ್ ಮಾಡ್ಬಿಡ್ತಾರೆ.
ಓಕೆ ಓಕೆ. ಇಲ್ಲೆಲ್ಲ ಬಂದ್ಬಿಡುತ್ತೆ ಎಲ್ಲ ಕ್ಲೀನಾಗಿ.
ಇಲ್ಲಿ ಪೂರ್ತಿ ಫಿಲ್ಟ್ರ್ ಮಾಡೋದ್ಮೇಲೆ ನೋಡಿ ನೀವೇ.
ಸರ್ ಈ ಜ್ಯೂಸ್ನೆಲ್ಲ ತೆಗೆದು ಫೋರ್ತ್ ಸ್ಟೇಜ್ಗೆ ಹಾಕ್ತಿರೋದಲ್ಲ ಈಗ?
ಹ್ಞೂ ಸರ್, ಫಸ್ಟ್ ಸ್ಟೇಜ್.
ಫಸ್ಟ್ ಸ್ಟೇಜ್ಗೆ ಅಲ್ಲ ಅಲ್ಲ, ಅದು ಫಸ್ಟ್ ಸ್ಟೇಜಿಂದ ಇದು ಫೋರ್ತ್ ಸ್ಟೇಜ್ಗೆ ಹಾಕ್ತಿರೋ ಜ್ಯೂಸ್ ಎಲ್ಲ.
ಹಾಂ ಹಾಂ, ಲಾಸ್ಟ್ ಸ್ಟೇಜ್ಗೆ, ಫೋರ್ತ್ ಸ್ಟೇಜ್ಗೆ ಹಾಕ್ತೀವಿ.
ಲಾಸ್ಟ್ ಸ್ಟೇಜ್
ಅಡುಗೆ ಸ್ಟೋರ್ ಬರ್ತದೆ ಅಂತ ಹೇಳಿದ್ರಲ್ಲ, ಇದು ನೋಡಿ ಇಲ್ಲಿ ಕೆಳಗಡೆ ಇಳಿತಾ ಇಳಿತಾ ನಮಗೆ ಹಾಲು ಹೊಡಿತಾ ಹೊಡಿತಾ ಗಟ್ಟಿ ಗೊತ್ತಾಯ್ತದಲ್ಲ, ಆವಾಗ ಒಂದು ಅಡುಗೆ ಬರ್ತದೆ ಅಂತ ಅರ್ಥ.
ಹಾಂ. ಹ್ಞೂ.
ಇದು ಕೆಳಗಡೆ ಕುದೀತಾ ಕುದೀತಾ ಕೆಳಗಡೆ ಇಳಿಬೇಕು.
ಓಕೆ, ಕುದೀತಾ ಕುದೀತಾ ಕೆಳಗಡೆ ಹೋಗುತ್ತೆ ಅದು.
ಹಾಂ, ಕೆಳಗಡೆ ಸುಂಡೋದಂಗೆ ಸುಂಡೋದಂಗೆ ಹಾಲು ಹೊಡೆದ್ರೆ ಫುಲ್ಲಿ ನೀರೆಲ್ಲ ಆವಿಯಾಗಿ ಹೊಂಟೋಯ್ತದೆ.
ಅಂದರೆ ಫುಲ್ಲು ಆವಿ ಆಗಿ ಹೋಗ್ತಾ ಇರುತ್ತೆ. ಹಾಂ, ಬೇರೆ ಲಾಸ್ಟಲ್ಲಿ ಪಾಕ ಮಾತ್ರ ಉಳ್ಕೊಳತ್ತೆ.
ಬರೀ ಪಾಕದ ಅಂಶ ಮಾತ್ರ ಇಲ್ಲಿ ಉಳ್ದು ಇಲ್ಲಿ ಅಡುಗೆ ಬರುತ್ತೆ ಅಷ್ಟೇ.
ಹಾಂ, ಓಕೆ.
ಬೇಕಾ?
ಇದು ಫೈನಲ್ ಸ್ಟೇಜ್ ಅಲ್ಲ ಸರ್ ಇದು?
ಫೈನಲ್ ಸ್ಟೇಜ್ ಸರ್ ಇದು.
ಪಾಕ ಆಗಿರುತ್ತಲ್ಲ, ಪಾಕ ಆಗಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಅಣ್ಣ ಅಲ್ಲೇ ಬಾಣ್ಲಿಲಿ ಬೇಯ್ತದಲ್ಲ 1 ಅವರ್ ಅಷ್ಟರೊಳಗೆ ಅದು ಗಟ್ಟಿ ಆಯ್ತಾ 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 ಬಾಣ್ಲಿಲಿ ಗೊತ್ತಾಯ್ತದೆ ನಮಗೆ.
ಓಕೆ,
ಆವಾಗ ಫುಲ್ಲು ಜಾಸ್ತಿ ಇದಿರ್ತದಲ್ಲ ಮೇಲ್ಗಡೆ, ಅದು ಕೆಳಗಡೆ ಸುಣ್ತಾ ಸುಣ್ತಾ ಗಟ್ಟಿ ಆಯ್ತಾ ಆಯ್ತಾ ಅದು ಪಾಕ ಆಯಿತು ಅಂತ.
ಈಗ ಅಡುಗೆ ರೆಡಿ ಆಗಿದೆ ಸರ್ ಈಗ?
ಅಡುಗೆ ರೆಡಿ ಆಗೈತೆ ಸರ್ ನೋಡಿ. ಆವಾಗ ಫುಲ್ಲು ಇದಿತ್ತು,
ಹಾಂ, ಓಕೆ ಓಕೆ. ಅದು ಕುದೀತಾ ಕುದೀತಾ ಕಡಿಮೆ.
ಮೇಲ್ಗಡೆ ಉಪ್ಪಿತ್ತು, ಉಪ್ಪಿರ್ತಿತ್ತು, ಅದು ಸುಣ್ತಾ ಸುಣ್ತಾ ಗಟ್ಟಿ ಆಯ್ತಾ ಆಯ್ತಾ ಇದು ಲಾಸ್ಟ್ ಬರ್ತದೆ ಇದು ಅಡುಗೆ ಬತ್ತು ಅಂತ ಇಲ್ಲಿಗೆ ಇನ್ನೊಂದು 10 ನಿಮಿಷ
ಹಾಂ ಸರ್. ಹಾಂ, ಓಕೆ ಸರ್. ಹ್ಞೂ, ಈಗ ಫುಲ್ಲು ಮಂದ ಹೋಗಿದೆಯಲ್ಲ ಸರ್ ಅದು ಫುಲ್?
ಫುಲ್ ಮಂದ ಇನ್ನೂ ಗಟ್ಟಿ ಆಯ್ತದ ಅದು ಹೊಡಿತಾ ಹೊಡಿತಾ.
ಹ್ಞೂ,
ನೋಡ್ತಾ ಇರಿ ಹಂಗೆ, ಇನ್ನೊಂದು ಸ್ವಲ್ಪ ಮಂದ ಆಯ್ತು.
ಅಂದರೆ ಅಲ್ಲಿ ಲೇಯರ್ ಕಾಣಿಸ್ತಿದೆಯಲ್ಲ, ಆ ಲೇಯರ್ವರೆಗೂ ಇತ್ತು, ಮತ್ತು ಕುದೀತಾ ಕುದೀತಾ ಅಲ್ಲಿಗೆ
ಹಾಂ, ಫುಲ್ ಪೂರ್ತಿತ್ತು ನೀರು. ಹಾಂ, ಕುದೀತಾ ಕುದೀತಾ ಇಲ್ಲ.
ಎರಡರಲ್ಲಿ ಇತ್ತು, ಈಗ ಇದನ್ನು ಶಿಫ್ಟ್ ಮಾಡಿ ಕಮ್ಮಿ ಆಗಿದೆ.
ಹಾಂ ಸರ್, ಅದೇ ಅದೇ ವಾಟರ್ ಕಂಟೆಂಟ್ ಎಲ್ಲ ಹೋಗ್ತಾ ಇದ್ರೆ ಕೊನೆಯಲ್ಲಿ ಪಾಕ ಉಳಿಯುತ್ತೆ ನಮಗೆ.
ಹಾಂ, ಪಾಕ ಲಾಸ್ಟಲ್ಲಿ ಉಳಿಯೋದು ಇದೆ ಅಷ್ಟೇ.
ಸ್ವೀಟ್ ಐಟಮ್ಸ್ ಮಾಡಲಿಕ್ಕೆ ಯೂಸ್ ಆಗುತ್ತೆ.
ಎಸ್ ಸರ್, ಎಸ್ ಸರ್. ಮತ್ತು ಆ ಪಾಕನ ಇಲ್ಲೂ ಫಿಲ್ಟರ್ ಮಾಡ್ತೀರಲ್ಲ, ಇಲ್ಲಿದೆಯಲ್ಲ
ಹಾಂ,
ಇಲ್ಲ, ಇದು ಆಗುತ್ತೆ.
ಫಿಲ್ಟ್ರು?
ಇಲ್ಲ ಹಾಕ್ತೀವಿ. ಈ ಜಾಲರಲ್ಲಿ ಕಡ್ಡಿ ಕಸಗಳು ಎಲ್ಲ ಇದಾಗುತ್ತೆ.
ಇದು ಫಿಲ್ಟರ್ ಆಗಿದೆ, ಮಿಸ್ ಆಗಿ ಬಂದ್ರೆ ಅಲ್ಲಿ ಫಿಲ್ಟರ್ ಆಗುತ್ತೆ.
Okay okay sir.
First ನೋಡಿದಾಗ ನೀರು ಥರ ಇತ್ತು, ಈಗ ಬಾಂಡಿ ಹೊಡಿತಾ ಹೊಡಿತಾ ನೋಡಿ ಒಂದೊಂದು ಸ್ವಲ್ಪ ಗಟ್ಟಿ ಐತೈತೆ.
ಹಾಂ ಸರ್.
ಒಂದು 5 ನಿಮಿಷ ಅಲ್ಲಿ ಜಾಲರಿಗೆ ಹಾಕ್ತಾರೆ.
ಹಾಂ ಸರ್. ಓಕೆ ಸರ್, ಅದೇ ತಿರ್ಗಿಸ್ತಾ ತಿರ್ಗಿಸ್ತಾ ಪಾಕ ಹತ್ರ ಇದಾಗೋಗುತ್ತೆ ಸರ್.
ತಿರ್ಸ್ತಾ ತಿರ್ಸ್ತಾ ಅದೇ ಗಟ್ಟಿ ಐತದೆ.
ಈಗ ಬೆಲ್ಲದ ಪಾಕ ಎಲ್ಲ ಇಲ್ಲೇ ಬರ್ತಾ ಇದೆಯಲ್ಲ?
ಹಾಂ ನೋಡಿ ಸರ್, ಇದೆಲ್ಲ ಟೈಟ್ ಆಗೈತೆ ಈಗ, ಇದೆಲ್ಲ ಆಯ್ತು ಅಂತ
ಹ್ಞೂ ಬ್ರೋ, ಇವಾಗ ಏನು ನೋಡ್ತಾ ಇದ್ರೆ ಇದು ಬೆಲ್ಲದ ಪಾಕ, ಇದು ಫೈನಲ್ ಸ್ಟೇಜ್ ಇದು.
ರೆಡಿ ಆಗೈತೆ ಅಂತ ಸರ್. ಇದು
ಇದು ರೆಡಿ ಆಗಿದೆಯಲ್ಲ ಸರ್ ಇದು ಬೆಲ್ಲದ ಪಾಕ? ಬ್ರೋ, ನೀವು ನೋಡ್ತಾ ಇರೋದು ಈಗ ಫುಲ್ಲು ಬೆಲ್ಲದ ಪಾಕ ನೋಡ್ತಾ ಇದ್ದೀರಾ ಬ್ರೋ?
ಅಣ್ಣ 1 ಅವರ್ಗೆ ಅಡುಗೆ ಬರ್ತದೆ, ಇಲ್ಲಿಗೆ ಪಾಕ ಬರ್ತದೆ.
ಓಕೆ. ಹಾಂ
ಇಲ್ಲಿ ಒಂದು 10 ನಿಮಿಷ ಇಲ್ಲೇ ಬಿಡ್ಬೇಕು ಇದನ್ನ ಗಟ್ಟಿ ಆಗಟ್ಟ.
ವರ್ಷ ಹೆಲ್ಮೆಟ್ ಹಾಕ್ಸ್ಬೇಕಾಗುದು.
ಸರ್, ಫುಲ್ಲು ಮಂದ ಹೋಗ್ಬಿಟ್ಟಿದೆಯಲ್ಲ ಸರ್ ಅದು ಫುಲ್ಲು ಮಂದ ಹೋಗ್ಬಿಟ್ಟಿದೆ.
ಹ್ಞೂ ಸರ್, ಅದು ಎಳಿತಾ ಎಳಿತಾ ಫುಲ್ ಗಟ್ಟಿ ಐತದೆ ಅದು, ಹೇಳ್ದಲ್ಲ.
ಹ್ಞೂ
ಒಂದು 10 ನಿಮಿಷ ಇಲ್ಲಿ.
ಹ್ಞೂ ಹಾಂ ಸರ್.
ಸ್ಲಿಪ್ಪರು, ಬೀಡಿ, ಏನೇ ತಂಬಾಕು ಏನೂ ಇದು ಮಾಡೋಂಗಿಲ್ಲ ಒಳಗಡೆ.
ಹಾಂ ಸರ್. ಹಾಂ ಸರ್.
ಏನಿದ್ರು ಈಚೆನೆ, ಈ ಕಡೆ ಏನೂ ಮಾಡೋಂಗಿಲ್ಲ.
ಹೊರ್ಗಡೆನೆ. ಹಾಂ ಸರ್, ಯಾಕಂದರೆ ತಿನ್ನೋ ಫುಡ್ ಅಲ್ವಾ ಸರ್?
ಹಾಂ, ಕಂಪ್ನಿಗೆ ಚಾಕ್ಲೇಟ್ಗೆ ಹೋಗೋದಲ್ವಾ, ಹಂಗಾಗಿ ಇಲ್ಲಿ ಸ್ಲಿಪ್ಪರ್ ಆಗೋಂಗಿಲ್ಲ, ಅಲೋ ಇಲ್ಲ, ಬೀಡಿ ತಂಬಾಕು ಏನೂ ಇಲ್ಲ ಈ ಕಡೆ.
ಹಾಂ ಸರ್. ಹಾಂ ಸರ್. Okay sir, okay. ಇಲ್ಲಿ ಟೋಟಲ್ ಎಷ್ಟು ಕಂಪ್ನಿಗಳಿಗೆ ಬೆಲ್ಲ ಹೋಗುತ್ತೆ ಸರ್ ಇಲ್ಲಿ?
ಸರ್, ಅಲ್ಲಿ ಶಿರಾ ಕಂಪ್ನಿಯಲ್ಲಿ ಚಾಕ್ಲೇಟ್ ಕಂಪ್ನಿ ಹೇಳಿದ್ನಲ್ಲ, ಇಮ್ಲಿ ಚಾಕ್ಲೇಟ್ ಮಾಡ್ತಾರಲ್ಲ, ಆ ಶಿರಾಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಶಿರಾ ಬಿಟ್ಟರೆ ಬಿಡದಿ, ಅವೆರಡು ಕಂಪ್ನಿ ಹೋಗುತ್ತೆ ಸರ್.
ಓಕೆ ಓಕೆ. ಇದೇ
ಇದೊಂದು ಆಲೆ ಮನೆಯಿಂದನೇ ಬೆಲ್ಲ ಹೋಗೋದು ಅಲ್ಲಿಗೆ, ಶಿರಾಗೆ.
ಓಕೆ, ಇದೊಂದೇ ಅಲೆ ಮನೆಯಿಂದನೇ ಹೋಗುತ್ತೆ.
ಇದೊಂದೇ ಆಲೆ ಮನೆಯಿಂದ ಬೆಲ್ಲ ಹೋಗೋದು ಅಲ್ಲಿಗೆ.
ಹಾಂ ಹಾಂ ಹಾಂ.
ಹಂಗಾಗಿ ಇಷ್ಟೊಂದು ನೀಟ್ನೆಸ್ಸಾಗಿ ಇದು ಮಾಡ್ತಾಯಿದ್ದೀವಿ.
ಓಕೆ ಓಕೆ. ಅಂದರೆ ಇದು ಯಾವುದೇ ಕಾರಣಕ್ಕೂ ಪ್ರೋಸೆಸ್ ನಿಲ್ಲಿಸಲ್ಲ ನಾವು.
ಪ್ರೋಸೆಸ್ ನಿಲ್ಸಲ್ಲ.
ಅಂದರೆ ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಸಂಜೆ 9 ಗಂಟೆವರೆಗೂ ಹೋಗ್ತಾನೆ ರನ್ ಆಗ್ತಾನೆ ಇರುತ್ತೆ
ಯಾವ ಹಾಂ 9 ಗಂಟೆ 10 ಗಂಟೆ ಗಂಟು 3 ದಿನಕ್ಕೊಂದು ಸಲ 4 ಟನ್ 5 ಟನ್ ಬೆಲ್ಲ ಬೇಕು ಅವ್ರಿಗೆ.
ಕಂಪ್ನಿಗೆ.
ಹಾಂ, ಮನೆ ಐತಲ್ಲ ಇಲ್ಲಿ, ಹಾಂ ಮನೆಗಳೈತಲ್ಲ, ಈ ಮನೆಗೆ ಬಕೆಟ್ ಮುಖಾಂತರ ಇಲ್ಲಿಗೆ ಹಾಕ್ತೀವಿ ಇಲ್ಲಿಗೆ.
ಈ ಮನೆ ಇದು ಮನೆಗಳಂತೀರಾ ಇದು? ಓಕೆ, ಈ ಮನೆಗಳ ಅಚ್ಚಿಗಳಿಗೆ ಹಾಕ್ತೀರಾ?
ಹಾಂ, ಹೆಚ್ಚಿಗೊಳಗೆ ಹಾಕ್ತೀವಿ ಇಲ್ಲಿಗೆ.
ಈ ಅಚ್ಚಿಗಳಿಗೆ. ಹ್ಞೂ ಹ್ಞೂ. ಈ ಇದಕ್ಕೆ ಹಾಕಿದ್ಮೇಲೆ ನೆಕ್ಸ್ಟು?
ಇಲ್ಲಿಗೆ ಹಾಕಿದ್ಮೇಲೆ ಒಂದು 20 ನಿಮಿಷ ಗಟ್ಟಿ ಆಯ್ತದೆ ಅದು.
ಹ್ಞೂ ಹ್ಞೂ
ಗಟ್ಟಿ ಆದ್ಮೇಲೆ ಮಾಮೂಲಿ ಪಲ್ಟಿ ಮಾಡೋದು ಮಣೆನ.
ಹ್ಞೂ. ಇಲ್ಲಿ ಪಾಕ ಇದ್ರೊಳಗೆ ಹಾಕ್ತೀರಲ್ಲ, ಇಲ್ಲಿ ಎಷ್ಟು ನಿಮಿಷ ಬಿಡ್ತೀರಾ?
ಒಂದು 20 ನಿಮಿಷ ಅಷ್ಟೇ, 20 ನಿಮಿಷ ಕಾಲು ಗಂಟೆ.
ಇಲ್ಲಿ ಕಾಲು ಗಂಟೆ ಬಿಡ್ತೀರಾ? ಕಾಲು ಗಂಟೆ ಆದಮೇಲೆ ಫುಲ್ಲು ಡ್ರೈ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಫುಲ್ಲು ಗಟ್ಟಿಯಾಗಿ ಹೋಗುತ್ತೆ ಪಾಕ ಅಲ್ವಾ?
ಫುಲ್ ಡ್ರೈ ಆಗಿ ಅದೇ ಗಟ್ಟಿಯಾಗಿ ಹೋಗ್ತದೆ
ಸರ್, ಅಚ್ಚಿಂದ ತೆಗಿತೀರಲ್ಲ, ನೆಕ್ಸ್ಟ್ ಪ್ರೋಸೆಸ್ ಏನು ಮಾಡ್ತೀರಾ ಸರ್?
ಸರ್. ಅಲ್ಲಿ ಮನೆಗೆ ಬಿಟ್ಟಿವಿ ಅಂತ ಹೇಳಿದ್ರಲ್ಲ, ಅಲ್ಲಿಂದ ಪಲ್ಟಿ ಮಾಡಿ ನೆಕ್ಸ್ಟ್ ಪ್ರೊಸೆಸ್ಸು ಇಲ್ಲಿಗೆ.
ಹ್ಞೂ
ಇಲ್ಲಿ ನೋಡಿ ತಟ್ಟಿಲಿ ಹಾಕ
ಸರ್, ಇಲ್ಲಿ ಆರಕ್ಕೆ ಬಿಡ್ತೀರಾ ಇಲ್ಲಿ?
ಆರಕ್ಕೆ ಒಂದು 10 ನಿಮಿಷ ಇಲ್ಲಿ ಆರ್ಬೇಕು ಸರ್. ಇಲ್ಲಿ ಒಂದು ಸ್ವಲ್ಪ ಬಿಸಿ ಇರ್ತದಲ್ಲ, ಅದು ಪೂರ್ತಿ ಆರಾದ್ಮೇಲೆ
ಹ್ಞೂ ಹ್ಞೂ. ಸರ್, ಇದು ಬೆಲ್ಲದ ಪಾಕಗಳನ್ನ ಪ್ಯಾಕ್ ಮಾಡ್ತೀರಾ?
ಸರ್ ಇದು ಅಚ್ಚು ಇಲ್ಲಿ ಬಂದಮೇಲೆ ಇಲ್ಲಿ ಒಂದು 5-10 ನಿಮಿಷ ಇರ್ಬೇಕು. ಇಲ್ಲಿ ಬಿಸಿ ಸಿಕ್ಕ ಕಮ್ಮಿ ಆದಮೇಲೆ ಇಲ್ಲಿ ಐತಲ್ಲ ಕ್ರೇಟ್ಗಳೈತಲ್ಲ ಇಲ್ಲಿ, ಈ ಕ್ರೇಟ್ಗೆ ಕವರ್ ಹಾಕ್ಬಿಟ್ಟು ಪ್ಯಾಕ್ ಮಾಡೋದು sir.
ಹ್ಞೂ. ಈ ಕ್ರೇಟ್ಗಳು. Okay okay sir, okay okay.
ಬಾಕ್ಸ್ಗೆ ಕವರ್ಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡೋದು ಈ ಥರ.
ಈ ಬೆಲ್ಲದ ಅಚ್ಚುಗಳನ್ನ ಕವರ್ಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡ್ತೀರಾ?
ಹಾಂ, ಕವರ್ಗೆ ಹಾಕ್ಬಿಟ್ಟು ಎಲ್ಲ ಡ್ರೈ, ಇದೆಲ್ಲ ಡ್ರೈ ಆಯ್ತದಲ್ಲ, ಎಲ್ಲ ಬಿಸಿ ಇರ್ತದಲ್ಲ, ಬಿಸಿ ಎಲ್ಲ ಹೋದ್ಮೇಲೆ ಈ ಕವರ್ ಹಾಕ್ಬಿಟ್ಟು ಕ್ರೇಟ್ಗೆ ಪ್ಯಾಕ್ ಮಾಡೋದು.
ಹ್ಞೂ ಹ್ಞೂ ಈ ಥರ ಪ್ಯಾಕ್ ಮಾಡ್ತೀರಾ ಈ ಥರ?
ಈ ಥರ ಪ್ಯಾಕ್ ಮಾಡೋದು ಕ್ಲೀನಾಗಿ.
ಓಕೆ ಓಕೆ ಓಕೆ. ಅಂದರೆ ಈ ಕಸ್ಟಮರ್ಸ್ಗೆಲ್ಲ ನೀವು ಯಾವ ರೀತಿ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ ಸರ್?
ಸರ್, ಇದು ಬೆಲ್ಲ ಇದು ಕಂಪ್ನಿಗೆ ಹೋಗುತ್ತೆ. ಇದು ಅದು ತುಮಕೂರು ಹತ್ರ ಕಂಪ್ನಿಗೆ ಹೋಗುತ್ತೆ.
ಹಾಂ. ಓಕೆ. ಹಾಂ.
ಕಸ್ಟಮರ್ಗಾದರೆ ಬಾಕ್ಸಲ್ಲಿ ಕೊಡ್ತೀವಿ, ಅವ್ರು ಎಷ್ಟು ಕೆಜಿ ಕೇಳಿದ್ರು ಕೊಡ್ತೀವಿ.
ಹ್ಞೂ
10 KG, 5 KG, 5 KGಯಿಂದ start.
ಹ್ಞೂ
ಅವ್ರಿಗೆ ಮಾಮೂಲಿ ಬಾಕ್ಸ್ ಐತೆ, ಅಲ್ಲಿ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕಳಿಸ್ತೀವಿ ಬೇಕಾದ್ರೆ.
ಹ್ಞೂ ಸರ್, ನಿಮ್ಮ ಹತ್ರ ಬೆಲ್ಲ ಯಾವ ರೀತಿ ಅವೈಲೇಬಲ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ ಅಚ್ಚು ಸಿಗುತ್ತೆ, 1/4 KG ಅಚ್ಚು, ತಿರ್ಗಾ 1 KG bucket ಸಿಗುತ್ತೆ.
ಓ, ಇದು ಅಚ್ಚು. ಓಕೆ. 1 kg ಇದೆ ಇದು.
ಆಮೇಲೆ ಪೌಡ್ರು ಬೆಲ್ಲ ಕಸ್ಟಮರ್ ಕೇಳ್ತಾ ಇರ್ತಾರೆ, ಅದಕ್ಕೆ ಪೌಡ್ರ್ ಹಾಕ್ತಾ ಇರ್ತೀವಿ.
ಓಕೆ. ಅದೇ ಕಷ್ಟ. ಹಾಂ ಹಾಂ.
ಪೌಡ್ರು ಮತ್ತು ಆಣಿ ಆಣಿ ಬೆಲ್ಲ ಸಿಗ್ತದೆ.
ಅಣಿ ಬೆಲ್ಲ. ಓಕೆ ಸರ್, ಅಚ್ಚು ಸಿಗುತ್ತೆ ಮತ್ತು 1 kg bucket ಸಿಗುತ್ತೆ ಮತ್ತು ಬೆಲ್ಲದ ಪೌಡ್ರು ಸಿಗುತ್ತೆ ನಿಮ್ಮ ಹತ್ರ.
ನಾಲ್ಕು ಸಿಗ್ತದೆ ಸರ್. ಪೌಡ್ರು ಸಿಗುತ್ತೆ,
ಅಂದರೆ ಕಸ್ಟಮರ್ಸ್ ಯಾವ ರೀತಿ ಕೇಳ್ತಾರೋ ಆ ಥರ ನೀವು ಮಾಡ್ಕೊಡೋಕೆ ರೆಡಿ ಇದ್ದೀರಾ?
ಯಾವಾಗ ಕೇಳಿದ್ರು ರೆಡಿ ಇರ್ತದೆ ಸರ್.
24 ಅವರ್ಸ್ ಯಾವಾಗಲಾದರೂ ಕೇಳಿ.
24 ಅವರ್ಸ್ ಯಾವತ್ತಾರು ಕೇಳಿ, ವರ್ಷದಲ್ಲಿ ಯಾವ್ದಾರು ಯಾವಾಗಲೂ ರೆಡಿ ಇರ್ತದೆ
ಓಕೆ ಸರ್, ಇದು ಪ್ಯಾಕ್ ಮಾಡಿದ್ದೀರಲ್ಲ ಈ ಬೆಲ್ಲನ, ಇದು ನೆಕ್ಸ್ಟ್ ಸ್ಟೇಜ್ ಎಲ್ಲಿಗೆ ಹೋಗುತ್ತೆ ಸರ್ ಇದು?
ಸರ್. ಇದು ಈ ಥರ ಪ್ಯಾಕ್ ಮಾಡಿರೋದು ಶಿರಾಗ್ ಹೋಗುತ್ತೆ ಇದು ಕಂಪ್ನಿಗೆ, ಚಾಕ್ಲೇಟ್ಗೆ, ಲಾಲಿಪಾಪ್ ಚಾಕ್ಲೇಟ್ಗೆ ಹೋಗುತ್ತೆ ಇದು.
ಹ್ಞೂ ಚಾಕ್ಲೇಟ್ಗೆ ಹೋಗುತ್ತೆ ಈ ಬೆಲ್ಲ. ಹಾಂ.
ಅದಕ್ಕೆ ಇಷ್ಟೊಂದು ನೀಟ್ನೆಸ್ಸಾಗಿ ಕ್ರೇಟ್ ಹಾಕಿ ಕವರ್ ಹಾಕಿ ಒಂಚೂರು ಕಳಿಸ್ಬೇಕು ಅವ್ರಿಗೆ.
ಓಕೆ ಸರ್, ಇಷ್ಟು ಬೆಲ್ಲ ಎಲ್ಲ ಚಾಕ್ಲೇಟ್ಗೆ ಹೋಗುತ್ತೆ.
ಹ್ಞೂ, ಎಲ್ಲಿ ಎಷ್ಟು ಒಯ್ತಾ ಇರ್ತದೆ, 4-4 ಟನ್ ಒಯ್ತಾ ಇರ್ತದೆ 3-3 ದಿನಕ್ಕೆ.
ಓಕೆ ಓಕೆ. ಹ್ಞೂ ಹ್ಞೂ
ಅದಕ್ಕೆ ಈ ಕ್ರೇಟು ಕವರ್ ಹಾಕಿ ಕ್ಲೀನಾಗಿ ಮಾಡಿ ಕಳಿಸ್ಬೇಕು ಅವ್ರಿಗೆ. ಗಲೀಜು ಕಸ ಗಿಸ ಏನೂ ಹೋಗ್ಬಾರ್ದು, ಹಂಗಾಗಿ ನೀಟ್ನೆಸ್ ಸರ್ ಪೂರ್ತಿ ಇಲ್ಲಿ.
ಓಕೆ ಸರ್, ಹೇಳಿ ಸರ್, ಇದು ಕಸ್ಟಮರ್ಗೆ ಯಾವ ರೀತಿ ಡೆಲಿವರಿನ ನೀವು ಕೊಡ್ತೀರಾ?
ಸರ್, ಮಾಮೂಲಿ ಡೆಲಿವರಿ ಅಂದರೆ ಈಗ 10 KG 5 KGಯಿಂದ ಸ್ಟಾರ್ಟು ಮಿನಿಮಮ್ಮು.
ಹಾಂ
5 KG, 10 KG, 5 KGಯಿಂದ ಎಷ್ಟು ತಗೊಂಡ್ರು ಕಳಿಸ್ತೀವಿ ನಾವು.
ಹಾಂ ಹ್ಞೂ
ಅವ್ರ ಅಡ್ರೆಸ್ ಕಳ್ಸಿದ್ರೆ ನಾವು ಇಲ್ಲಿ VRLಗೆ ಹಾಕಿ ಕಳಿಸ್ತೀವಿ.
ಓಕೆ ಓಕೆ ಸರ್, ಅಂದರೆ 5 kgಯಿಂದ 10 kgವರೆಗೂ ಎಷ್ಟೇನ ಕೇಳಿ.
ಪೌಡ್ರು 5 KG ಮಿನಿಮಮ್ 5 KGಯಿಂದ ಸ್ಟಾರ್ಟ್ ಆಗುತ್ತೆ. 5 KGಯಿಂದ ಯಾರೇ ಇದು ಮಾಡಿದ್ರು ಕಳಿಸ್ತೀವಿ.
Okay sir.
Powder 1 KG ಅಚ್ಚು ಆಣಿ ಯಾವುದೇ ಆದರೂ ಕೇಳಿದ್ರೆ ಫೋನ್ ಮುಖಾಂತರ ಅಡ್ರೆಸ್ ಕಳ್ಸಿದ್ರು ಅವರು, ನಾವು ಕಳಿಸ್ಕೊಡ್ತೀವಿ ಅವ್ರ ಅಡ್ರೆಸ್ಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಪ್ಪನ ನಂಬರ್ಗೆ ಇದು ಮಾಡಿದ್ರೆ ಅಡ್ರೆಸ್ ಕಳ್ಸಿದ್ರೆ ಕಳಿಸ್ತೀವಿ ಸರ್.
ಓಕೆ, ನಂಬರ್ ಹೇಳಿ ಸರ್ ನಂಬರ್.
9980654902.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ.
ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಎಲ್ಲೇ ಅಲ್ಲಿ ಕಳಿಸ್ಕೊಡ್ತೀವಿ ನಾವು VRLಗೆ.
ಓಕೆ ಸರ್.
VRLದು ಏನು ಚಾರ್ಜ್ ಆಗುತ್ತೆ ಅವ್ರು ಹಾಕಬೇಕು. ಮಾಮೂಲಿ ಬೆಲ್ಲದ ಚಾರ್ಜು, VRL charge.
ಹ್ಞೂ
ಅವ್ರು ಎಲ್ಲೇ ಕೇಳಿದ್ರೆ ನಾವು VRL ಮುಖಾಂತರ ಕಳಿಸ್ಕೊಡ್ತೀವಿ ಸರ್. ಇನ್ನೊಂದು ನಂಬರ್ ಕೊಡ್ತೀನಿ ಸರ್, ಅದಕ್ಕಾರು ಇದು ಮಾಡಿ.
ಓಕೆ,
7090574540.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲಿಗೆ ಬೆಲೆ.
ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು 2 ದಿನದೊಳಗೆ ಬೆಲ್ಲ ಅವ್ರ ಮನೆ ಹತ್ರ ಹೋಯ್ತು.
Okay sir.
ಇದು ಬೆಲ್ಲ ಅದು ಪಲ್ಟಿ ಮಾಡಿ ಇಲ್ಲಿ ಬರ್ತದಲ್ಲ, ಇದು ಫೈನಲ್ ಸ್ಟೇಜ್ ಇದು.
ಹಾಂ,
ಇದು ಕ್ರೇಟ್ ಒಳಗಡೆ ಹಿಂಗೆ ಪ್ಯಾಕ್ ಮಾಡೋದು.
ಈ ಥರ ಪ್ಯಾಕ್ ಮಾಡ್ತೀರಾ ಸರ್ ಇದು? ಓಕೆ ಓಕೆ ಸರ್, ಒಂದು ಕ್ರೇಟಲ್ಲಿ ಎಷ್ಟು ಬೆಲ್ಲ ಹಿಡಿಯುತ್ತೆ ಸರ್ ಅದು ಅಚ್ಚು?
ಕ್ರೇಟ್ ಒಳಗಡೆ ಕವರ್ 45 KG ಹಿಡಿತದೆ ಸರ್.
45 kg.
45, 47, 50 ಹತ್ತತ್ರ.
Okay, 50 kg ಕ್ರೇಟಾ ಸರ್ ಅದು?
ಹಾಂ,
50 kgಗೆ ಫಿಲ್ ಮಾಡ್ತೀರಾ ಫೈನಲ್ಲು? ಎಲ್ಲ ಒಂದೇ ಸೈಜಲ್ಲೇ ಬರ್ತಾಯಿದೆ ನೋಡಿ ಸರ್, ಒಳ್ಳೆ ಕೇಕ್ ಇದ್ದಂಗೆ ಇದೆ ನೋಡೋದಕ್ಕೆ.
ಹೌದು ಸರ್.
ಕಳಿಸ್ಕೊಡ್ತಾ ಇದೀವಲ್ಲ ಬೆಲ್ಲ, ಅದು ಫ್ಯಾಕ್ಟ್ರಿ ಹೇಳೋದಲ್ಲ, ಇದು ಈ ಥರ ಚಾಕ್ಲೇಟ್ಗೆ ಅಲ್ಲಿ ಹೋಗೋದು.
ಹಾಂ ಸರ್. ಓ, ಈ ಥರ ರೆಡಿ ಆಗುತ್ತಾ, ಪ್ರಿಪೇರ್ ಆಗುತ್ತಾ?
ಈ ಥರ ಅಲ್ಲಿ ಚಾಕ್ಲೇಟ್ ಮಾಡ್ತಾರೆ,
Okay okay sir, okay okay.
ಈ ಥರ ಚಾಕ್ಲೇಟ್ ಮಾಡ್ತಾರೆ ಅಲ್ಲಿ.
ಹಾಂ ಸರ್.
ಸೀಪೆಕಾಯಿ, ಮಾವಿನಹಣ್ಣು, ಇನ್ನು ಇದು ಹುಣಸೆಹಣ್ಣು ಎಲ್ಲ ಥರನೂ ಮಾಡ್ತಾರೆ ಸರ್ ಅಲ್ಲಿ.
ಹಾಂ ಸರ್.
ಹಂಗಾಗಿ ಇಲ್ಲಿಂದ ನಾವಲ್ಲಿ ಫ್ಯಾಕ್ಟ್ರಿ ಕಳಿಸ್ಕೊಡ್ತೀವಿ. ಅಲ್ಲಿ ನೀಟ್ನೆಸ್ ಇರ್ಬೇಕು ಸರ್. ಅಲ್ಲಿ ಬೆಲ್ಲ ಒಂಚೂರು ಗಲೀಜು ಗಿಲೀಜು ಏನೂ ಇರಬಾರ್ದು, ಕ್ಲೀನಾಗಿ ಕಳಿಸ್ಕೊಡ್ಬೇಕು.
ಹ್ಞೂ. ಹಾಂ ಸರ್. ಹಾಂ ಸರ್. ಬ್ರೋ, ರಾಜು ಅವರ ಒಂದು ಆಲೆ ಮನೆಯಲ್ಲಿ ಬೆಲ್ಲನ ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ, ಎಷ್ಟು hygienic ಆಗಿ ಪ್ರಿಪೇರ್ ಮಾಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ಪಿನ್ ಟು ಪಿನ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಬೆಲ್ಲ ಬೇಕು, ನಾವು ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ಹೇಳಿದ್ರೆ ವಿಡಿಯೋ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ ಇವ್ರ ನಂಬರು, ರಾಜು ಅನ್ನೋರ ನಂಬರು ಮತ್ತು ಅವ್ರ ತಮ್ಮದೇ ನಂಬರು. ಆ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. 5 kgಯಿಂದ 10 kg, 10 kgಯಿಂದ ಎಬೋ ಎಷ್ಟು kg ಆದ್ರೂ ನೀವು ಪರ್ಚೇಸ್ ಮಾಡ್ಕೊಬೋದು. ಅವರು ನಿಮ್ಮ ಮನೆಗೆ ಡೆಲಿವರಿ ಕೊಡ್ತಾರೆ. ದಯವಿಟ್ಟು ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ.